ಸುಪ್ತ ಮನಸ್ಸಿಗೆ ತನ್ನದೇ ಆದ ವಿಚಾರಶಕ್ತಿ ಇಲ್ಲ. ಯಾವುದು ಸರಿ ಯಾವುದು ತಪ್ಪು ಎಂದು ತಿಳಿದುಕೊಳ್ಳುವ ಶಕ್ತಿ ಅದಕ್ಕಿಲ್ಲ. ದಿನನಿತ್ಯ ನಾವು ಮಾತನಾಡುವ ವಿಚಾರ, ಎಲ್ಲಾ ವಿಷಯಗಳು ಸುಪ್ತ ಮನಸ್ಸಿಗೆ ಹೋಗಿ ಮುಟ್ಟುವುದಿಲ್ಲ. ಆದರೆ ಒಂದೇ ವಾಕ್ಯವನ್ನು ಪುನಃ ಪುನಃ ಉಚ್ಚರಿಸಿದಾಗ ಅದು ಸುಪ್ತ ಮನಸ್ಸನ್ನು ತಲುಪುತ್ತದೆ. ಸುಪ್ತ ಮನಸ್ಸು ಬ್ರಹ್ಮಾಂಡದೊಡನೆ ಸಂಪರ್ಕವನ್ನು ಹೊಂದಿರುತ್ತದೆ. ಒಂದೇ ವಿಷಯ ಮತ್ತೆ ಮತ್ತೆ ಸುಪ್ತ ಮನಸ್ಸಿಗೆ ತಲುಪಿದಾಗ ಅದು ಜಗತ್ತಿನಲ್ಲಿ ಎಲ್ಲಿಯೇ ಆಗಲಿ ತನ್ನ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಅದೇ ಇಷ್ಟಾರ್ಥ ಸಿದ್ಧಿಯ ರಹಸ್ಯ. ಬೀಗದ ಕೈ ಒಂದು ಮಂತ್ರವನ್ನು ಒಂದು ನೂರ ಎಂಟು ಸಾರಿ ಪಠಿಸುವುದು ಇದಕ್ಕೆ ಉತ್ತಮ ಉದಾಹರಣೆ. ಒಬ್ಬರಿಗೆ ದೇಹದಲ್ಲಿ ಯಾವುದೇ ಚಿಕಿತ್ಸೆಯಿಂದ ಗುಣಮುಖವಾಗದ ಕಾಯಿಲೆಯಿದೆ ಎಂದು ತಿಳಿದುಕೊಳ್ಳಿ. ಆತನು ನಾನು ಎಲ್ಲ ರೀತಿಯಿಂದ ಸಂಪೂರ್ಣವಾಗಿ ಗುಣಮುಖನಾಗಿದ್ದೇನೆ ಎಂದು ದಿನಂಪ್ರತಿ ಪುನಃ ಪುನಃ ಹೇಳಿದಾಗ ಅವನು ಗುಣಮುಖವಾಗುವುದು ಶತಸಿದ್ಧ. ಆದರೆ ಅವನು ಹಾಗೆ ಎಷ್ಟು ದಿನ ಪುನರಾವರ್ತಿಸಬೇಕು ಎನ್ನುವುದು ಒಬ್ಬರಿಂದ ಒಬ್ಬರಿಗೆ, ಸಮಸ್ಯೆಯಿಂದ ಸಮಸ್ಯೆಗೆ ವ್ಯತ್ಯಾಸವಾಗುತ್ತದೆ.